ಹಾಯ್, ಎಲ್ರಿಗೂ ನಮಸ್ಕಾರ. Welcome to our YouTube channel. ಇವತ್ತಿನ ವ್ಲಾಗ್ನಲ್ಲಿ Bhargav ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಅವನು ಎಷ್ಟು ಕೆಲಸ ಮಾಡ್ತಾನೆ, ಏನೇನು ಮಾಡ್ತಾನೆ ಅಂತ ನೋಡೋಣ ಬನ್ನಿ.
ಮಗ, ಮಗ, ಏನು ಮಾಡ್ತಿದ್ಯಾ? ಹಾಂ, ಹ್ಞೂ ಹ್ಞೂ ಅಂದರೆ ಹಾಂ, ಗಿಡಕ್ಕೆ ನೀರು ಹಾಕ್ತಿ. ಸೊತ್ತೈತೆ ಮ್ಯಾ. ನೀರು ಹಾಕು, ಎತ್ಕೊಲ್ ನೀರು ಹಾಕು. ಹಾಂ, ಎಲ್ಲಿ ಖಾಲಿ ನೋಡಲ್ಲಿ, ನೀರಿದೆಯಾ ನೋಡು. ಖಾಲಿ. ಅಯ್ಯೋ, ಪಪ್ಪಂಗೆ ಹೇಳು, ಪಪ್ಪಂಗೆ ಹೇಳು ನೀರು ತಗೋಬಾ ಅಂತ. ಪಪ್ಪ ನೀರನ್ ಮಾಡಿ ಏನು. ಹ್ಞೂ.
Bhargav, ಹಂಗಲ್ಲ. ಹಾಂ, ಮಾಡು ಮಾಡು. Good good.
ಮಗ, ಎಲ್ಲಿ? ಹ್ಞೂ, ಏನು ಮಾಡ್ತಿದ್ಯಾ?
ನಾನು
ಹ್ಞೂ, ಕಳ್ಕೊಟ್ಟು. ಹ್ಞೂ, ಏನಕ್ಕೆ ಹಂಗೆ ಮಾಡೋದು? ಹೂವಾಗ ಯಾರು ಹೇಳ್ಕೊಟ್ಟಿದ್ದು ನಿಂಗೆ ಹಂಗೆ ಮಾಡಬೇಕು ಅಂತ? ಹಾಂ, ಅಲ್ಲ, ಯಾರು ಹೇಳ್ಕೊಟ್ಟಿದ್ದು ನಿನಗೆ ಹಿಂಗೆ ಮಾಡಬೇಕು ಅಂತ? ಪಪ್ಪ ಹೇಳ್ಕೊಡ್ತಾ? ಅಮ್ಮ ಹೇಳ್ಕೊಡ್ತಾ? ಹ್ಞೂ, ಸರಿಕಪ್ಪ. ಎಲ್ಲಿ ಕಡೆ ತಿರ್ಗು ಮಗ್ನೆ. ವಾವ್, ಸೂಪರಾ. ತಿರುಗ್ಸು, ಆ ಕಡೆ ಸರಿಯಾಗಿ ಹಿಡ್ಕೊ.
ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.